Raja Rani ವೇದಿಕೆಗೆ ಬರುತ್ತಿದ್ದಂತೆ ಕಣ್ಣೀರಿಟ್ಟ ಅತಿಥಿ ಪ್ರಭುದೇವ. ಮೊದಲ ಎರಡು ಸೀಸನ್ಗಳಲ್ಲಿ ನಟ ಸೃಜನ್ ಲೋಕೇಶ್, ಹಿರಿಯ ನಟಿ ತಾರಾ ಅನುರಾಧ ತೀರ್ಪುಗಾರರಾಗಿದ್ದಾರೆ. ಮೂರನೇ ಸೀಸನ್ಗೆ ಹೊಸ ತೀರ್ಪುಗಾರರಾಗಿ ಅಪ್ಪಟ ಕನ್ನಡತಿ, ಪ್ರತಿಭಾನ್ವಿತ ನಟಿ aditi prabhudeva ಆಗಮಿಸಿದ್ದಾರೆ. colors kannada ವಾಹಿನಿಯಲ್ಲಿ ಬರೋ raja rani reality show ಅದ್ದೂರಿಯಿಂದ ಆರಂಭವಾಗಿದೆ. ಶೋಗೆ ಜಡ್ಜ್ ಆಗಿ ಬಂದಿರುವ aditi prabhudeva ಭಾವುಕರಾಗಿ ಕಣ್ಣೀರು ಹಾಕಿದ್ದಾರೆ. ಇನ್ನು ಮೊದಲ ಸಂಚಿಕೆ ನೋಡಲು ನೂರು ಜೋಡಿಗಳು ಆಗಮಿಸಿರುವುದು ರಾಜ ರಾಣಿ ಫಸ್ಟ್ ಎಪಿಸೋಡ್ ವಿಶೇಷತೆ. ಇನ್ನು aditi prabhudeva ವೇದಿಕೆಗೆ ಶಾನೆ ಟಾಪಗೌಳೆ ಹಾಡಿಗೆ ಹೆಜ್ಜೆ ಹಾಕುತ್ತಲೇ ವೇದಿಕೆಗೆ ಆಗಮಿಸಿದರು. ರಿಯಾಲಿಟಿ ಶೋಗೆ ತೀರ್ಪುಗಾರರಾಗಿ ಬಂದಿರುವ aditi prabhudeva ಮಾತನಾಡಿದರು. ನಾನು ಮೊದಲ ಮತ್ತು ಎರಡನೇ ಸೀಸನ್ಗೆ ಸಿನಿಮಾ ಪ್ರಮೋಷನ್ಗಾಗಿ ಬಂದೆ. ಈಗ ಜಡ್ಜ್ ಆಗಿ ಬರೋದಕ್ಕೆ ತುಂಬಾನೇ ಸಂತೋಷವಾಗುತ್ತಿದೆ ಎಂದು aditi prabhudeva ಅವರು ಹೇಳಿದರು. ಮದುವೆ ಆದ್ಮೇಲೆ ಜೀವನ ತುಂಬಾ ಬದಲಾಗಿದೆ. ಈಗ ಎರಡು ತಿಂಗಳಿಂದ ಅಮ್ಮನಾಗಿ ಪ್ರಮೋಷನ್ ಆಗಿದೆ. ಮೊದಲು ವಾಹಿನಿ ಜಡ್ಜ್ ಆಗಿ ಬರಬೇಕು ಎಂದು ತುಂಬಾನೇ ಯೋಚಿಸಿದ್ದೆ. ಮಗಳಿಗೆ ಜಸ್ಟ್ ಎರಡು ತಿಂಗಳು. ಈಗ ಮಗಳ ಜೊತೆ ಗಂಡ ಮತ್ತು ಅಮ್ಮ ಇದ್ದಾರೆ. ಅವರಿಬ್ಬರ ಸಪೋರ್ಟ್ ಇಲ್ಲದೆ ಇಲ್ಲಿಗೆ ಬರಲು ಸಾಧ್ಯವೇ ಆಗುತ್ತಿರಲಿಲ್ಲ. ನನ್ನ ಕೆಲಸಗಳಿಗೆ ಫ್ಯಾಮಿಲಿ ತುಂಬಾನೇ ಸಪೋರ್ಟ್ ಮಾಡುತ್ತೆ ಎಂದು ತಿಳಿಸಿದರು. ಮಗಳಿಗೆ ನಾನು ಎದೆಹಾಲು ಉಣಿಸುತ್ತೇನೆ. ಅದಕ್ಕೂ ಸಹ ವಾಹಿನಿ ವ್ಯವಸ್ಥೆ ಮಾಡಿಕೊಟ್ಟಿದೆ. ಸಮಯ ಸಿಕ್ಕಾಗಲೆಲ್ಲ ಮಗಳ ಬಳಿ ಹೋಗುತ್ತೇನೆ. ಮಗಳ ಜೊತೆಯಲ್ಲಿಯೂ ಇದ್ದ ಹಾಗೆ ಆಗುತ್ತದೆ, ನನ್ನ ಕೆಲಸವೂ ನಡೆಯುತ್ತದೆ ಎಂದು ಹೇಳಿದ್ದಾರೆ. ನನಗೆ ಮೊದಲು ಮಗಳೇ ಹುಟ್ಟಬೇಕೆಂಬ ಆಸೆ ಇತ್ತು. ನನ್ನ ಜೀವನದಲ್ಲಿ ಅಮ್ಮ ನನಗೆ ತುಂಬಾನೇ ಸಪೋರ್ಟಿವ್ ಆಗಿದ್ದರು. ನನಗೆ ಏನೇ ಆಗಲಿ ಅಥವಾ ಅವರಿಗೆ ಏನೇ ಆಗಲಿ ಮೊದಲು ನನಗೆ ಗೊತ್ತಾಗುತ್ತದೆ. ಆ ಒಂದು ಮುಂದುವರಿಯಬೇಕು ಎಂಬ ಆಸೆಯಿಂದ ಮಗಳು ಬರಬೇಕು ಎಂದು ಆಸೆ ಪಟ್ಟಿದ್ದೆ. ಅದೇ ರೀತಿ ನನ್ನ ಜೀವನಕ್ಕೆ ಮಗಳು ಬಂದಳು ಎಂದು ಹೇಳಿಕೊಂಡು ಸಂತೋಷವನ್ನು ಪಟ್ಟಿದ್ದಾರೆ. ಮೊದಲು ಜಡ್ಜ್ ಆಗಿ ಬಂದಿರೋ aditi prabhudeva ಅವರನ್ನು ಅನುಪಮಾ, ಸೃಜನ್ ಲೋಕೇಶ್ ಮತ್ತು ತಾರಾ ಅನುರಾಧ ಸ್ವಾಗತಿಸಿದರು. ಇದೇ ವೇಳೆ ನಿಮ್ಮನ್ನು ವಿಶೇಷವಾಗಿ ವ್ಯಕ್ತಿಯೊಬ್ಬರು ಸ್ವಾಗತಿಸುತ್ತಾರೆ ಎಂದು ಹೇಳಿದ ಅನುಪಮಾ ಎವಿ ಪ್ಲೇ ಮಾಡಿದರು. ಸ್ಕ್ರೀನ್ ಮೇಲೆ ಅತಿಥಿ ಪುತ್ರಿಯ ಕೋಮಲ ಹಸ್ತದ ಫೋಟೋ ಹಾಕಲಾಗಿತ್ತು. ನಂತರ ಮಗುವಿನ ಕಲರವ ಧ್ವನಿಯನ್ನು ಹಾಕಲಾಯಿತು. ಮಗಳ ಧ್ವನಿ ಕೇಳುತ್ತಲೇ aditi prabhudeva ಭಾವುಕರಾಗಿ ಕಣ್ಣೀರು ಹಾಕಿದ್ದಾರೆ.
ವೀಕ್ಷಕರೇ, ತಾಯಿ ಪ್ರೀತಿ ಎಂದರೆ ಹಾಗೆ ಅಲ್ಲವಾ? ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ನೀವೇನಾದರೂ ಇನ್ನೂ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.